ಇವತ್ತು ಮರಳಿ ಬಾರದ ದಿನಗಳು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ ನಮ್ಮ ಭಾಗ್ಯಶ್ರೀ ಮೇಡಮ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಟೀಸರನ್ನು ಬಿಡುಗಡೆ ಮಾಡಿದ್ದೀವಿ. ಟೀಸರ್ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲ ವೀಕ್ಷಕರು ಈಗ ನೋಡಿದಾಗ ಹೇಳಿದ್ದದೆ, ಏನೋ ಒಂದು ಇದರಲ್ಲಿ ಮೆಸೇಜ್ ಇದೆ, ಮೆಸೇಜ್ ಇದೆ ಅಂತ ಕೇಳಿದ್ರು. ಖಂಡಿತವಾಗಿಯೂ ಈ ಸಿನಿಮಾದಲ್ಲಿ ಅದ್ಭುತವಾದ ಒಂದು ಮೆಸೇಜ್ ಇದೆ. ಮಕ್ಕಳು ಯಾವ ರೀತಿ ಇವತ್ತು ಬೇರೆ ಬೇರೆ ಒಂದು ಹವ್ಯಾಸಗಳಿಗೆ, ದುರ್ಚಟಗಳಿಗೆ ಬಲಿಯಾಗಿ ಯಾವ ರೀತಿ ಅವ್ರ ಜೀವನನ ಕಳ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತುಂಬ ಅದ್ಭುತವಾಗಿ ಈ ಚಿತ್ರದಲ್ಲಿ ನಾವು ಬಿಂಬಿಸಿದ್ದೀವಿ. ಇದರಲ್ಲಿ ನಮ್ಮ ಒಂದು ಪ್ರಮುಖ ಪಾತ್ರದಲ್ಲಿ ನಮ್ಮ ಭದ್ರಣ್ಣ ಅವರು ಅಭಿನಯಿಸಿದ್ದಾರೆ. ಹಾಗೆ ಒಂದು ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ರಾಜ್ವೀರ್ ಅವರು ಅಭಿನಯಿಸಿದ್ದಾರೆ. ವಿಶೇಷವಾಗಿ ಏನಪ್ಪ ಅಂದರೆ, ಈ ಸಿನಿಮಾದಲ್ಲಿ ಒಂದು ವೃದ್ಧಾಶ್ರಮಗಳು ಯಾಕೆ ಬಂದಿದೆ, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಯಾಕಿದೆ, ವೃದ್ಧಾಶ್ರಮಗಳು ಯಾಕಿದೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ಹೆತ್ತು ಹೊತ್ತು ಸಾಕಿ ಬೆಳೆಸಿದ ತಂದೆ ತಾಯಿನ ವಯಸ್ಸಾಯಿತು ಅಂತೇಳಿ ಯಾವುದೋ ಒಂದು ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ. ಮಗ ಸೊಸೆ ಫಾರಿನ್ಗೆ ಹೋಗಿ ಸೆಟ್ಲಾಗ್ಬಿಡ್ತಾರೆ. ಸೊ ಇದರಲ್ಲಿ ಈ ಒಂದು ಕೊರಗಲ್ಲಿ ನಾಳೆ ಅವ್ರಿಗೂ ವಯಸ್ಸಾಗುತ್ತೆ ಅನ್ನೋದೇ ಮರ್ತು ಬಿಡ್ತಾರೆ ಮಕ್ಕಳು. ಅದಕ್ಕೆ ಯಾವತ್ತಿಗೂ ಹೇಳ್ತೀನಿ ಕೇಳಿ, ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಯಾಕೆಂದರೆ ಅವ್ರು ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ ಅನ್ನೋ ಒಂದು ಸನ್ನಿವೇಶಗಳು ಈ ಚಿತ್ರದಲ್ಲಿ ತುಂಬ ಪ್ರತಿಯೊಬ್ಬರನ್ನ ಗಮನ ಸೆಳೆಯುತ್ತೆ. ತಾವೆಲ್ಲರೂ ಆಮೇಲೆ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಚಿತ್ರವನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ಕೆಲವೇ ದಿನ ತಿಂಗಳುಗಳಲ್ಲಿ ಚಿತ್ರನ ಬಿಡುಗಡೆಗೆ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಈ ಚಿತ್ರದ ಛಾಯಾಗ್ರಾಹಕರಾಗಿ ನಮ್ಮ ರಾಜ್ ಕಡೂರ್ ಅವರು ಅಭಿನಯಿಸಿದ್ದಾರೆ. ಸಂಕಲನ ಬಂದು ವೆಂಕಿ UDI. ಆಮೇಲೆ ನಮ್ಮ ನಿರ್ದೇಶನ ತಂಡದಲ್ಲಿ ಗಿರೀಶ್ ಸಾಕಿ ಇದ್ದಾರೆ, ಎಸ್ ಎ ಸಂಜಯ್ ಇದ್ದಾರೆ, ಸಂಗೀತ ಶೆಟ್ಟಿ ಇದ್ದಾರೆ, ಸಿದ್ದು ಇದ್ದಾರೆ, ಆಮೇಲೆ ನಮ್ಮ ಶೃಂಗೇರಿ ಸಚಿನ್ ಇದ್ದಾರೆ. ಒಂದು ಇಡೀ ತಂಡ ಅಚ್ಚುಕಟ್ಟಾಗಿ ಕೆಲಸ ಮಾಡಿದೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮರಳಿ ಬಾರದ ದಿನಗಳು ಚಿತ್ರತಂಡದ ಮೇಲೆ ಇರಲಿ ಅಂತೇಳಿ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆ ನಮ್ಮ ಮರಳಿ ಬಾರದ ದಿನಗಳು ಚಿತ್ರದ ಒಂದು ಟೀಸರ್ ಏನಿದೆ MK ಆಡಿಯೋದಲ್ಲಿ ಬಿಡುಗಡೆಯಾಗಿದೆ. ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.